ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ನಾಗರ ಪಂಚಮಿ. ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಆಲ್ರೆಡಿ ನಾನು ಕಮ್ಯುನಿಟಿ ಟ್ಯಾಬಲ್ಲೂ ಕೂಡ ನಾನು ಶುಭಾಶಯ ಕೋರಿದ್ದೆ, ಈಗಲೂ ಕೂಡ ಕೋರ್ತಾ ಇದ್ದೀನಿ. ಹಾಗೆಯೇ ಕೆಲವೊಂದು ಪೂಜೆಗಳನ್ನ ಕೂಡ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ ಫ್ರೆಂಡ್ಸ್.
ಆರೋಗ್ಯಂ ಧನ ಸಂಪದ.
ಹಾಗೆ ಕೆಲವೊಂದು ಪೂಜೆಗಳನ್ನ ಕೂಡ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಬನ್ನಿ ಫ್ರೆಂಡ್ಸ್, ಆ ಪೂಜೆಗಳನ್ನ ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಎಲ್ಲರಿಗೂ ಕೆಲವೊಂದು ಪ್ರದೇಶದಲ್ಲಿ ಕೆಲವೊಂದು ಥರ ನಾಗರ ಪಂಚಮಿನ ಆಚರಣೆ ಮಾಡ್ತಾರೆ. ನಾನು ಯಾವ ರೀತಿ ಆಚರಣೆ ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ನಾನು ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಮತ್ತು ಸ್ವಲ್ಪ ವಿಭೂತಿ ಮತ್ತು ಹಾಲು ಮತ್ತು ರಾಖಿ ಕಟ್ಟೋದಕ್ಕೆ ಎಲ್ಲನೂ ಇಟ್ಕೊಂಡಿದ್ದೀನಿ. ಅರ್ಶಿಣದ ದಾರ ಎಲ್ಲ ಮಾಡಿ ಪೂಜೆಗೆ ಎಲ್ಲ ಸಿದ್ಧ ಮಾಡಿ ಇಟ್ಕೊಂಡಿದ್ದೀನಿ. ಗಂಟೆ ಮತ್ತು ಉದ್ಗಡ್ಡಿ, ಕರ್ಪೂರ ಎಲ್ಲ ಹಚ್ಚಿದ್ದೀನಿ. ಇವಾಗ ಮೊದಲನೇದಾಗಿ ಬೆನ್ನೆಲುಬಿಗೆ ಪೂಜೆ ಮಾಡಬೇಕು. ಅಂದರೆ ಅಣ್ಣಂಗೆ ತಂಗಿಯರು ಬೆನ್ನೆಲುಬಿಗೆ ಪೂಜೆ ಮಾಡಬೇಕು. ಅಣ್ಣನ ರಕ್ಷಣೆ ಯಾವಾಗಲೂ ನಮಗೆ ಸಿಗಲಿ ಅಂತ. ಬೆನ್ನೆಲುಬು ಒಂಥರ ನಾಗರ ಥರನೇ ಇರುತ್ತಲ್ಲ, ಅದಕ್ಕೋಸ್ಕರ ಅದರಲ್ಲೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ನಾಗರದಲ್ಲಿ ಹಾಲೇ ಶ್ರೇಷ್ಠ. ಸೊ ಅದಕ್ಕೋಸ್ಕರ ನಾಗರ ಹಾಲಲ್ಲೇ ಸ್ವಲ್ಪ ಈ ಬೆನ್ನೆಲುಬಿಗೆ ಮಾತ್ರ ಈ ಥರ ಸವರ್ಬಿಟ್ಟು ಮಾಡಬೇಕು ಅಂತಾರೆ. ಎರಡು ಎರಡು ಕೈಯಲ್ಲೂ ಕೂಡ ಸವರಬೇಕು. ಅವಳು ಗೊತ್ತಾಗ್ತಿಲ್ಲ, ಅದು ಬೇರೆ ಚಿಕ್ಕವಳಲ್ವ, ಸೊ ಅದರಿಂದ ನಾನು ಕೂಡ ಹೆಲ್ಪ್ ಮಾಡ್ತಾಯಿದ್ದೀನಿ ಅವಳಿಗೆ. ತೀರಾ ಚಿಕ್ಕವಳಿದ್ದಾಳೆ ಅವಳು, 2.5 ವರ್ಷ. ಸೊ ಅದಕ್ಕೋಸ್ಕರ ನಾನು ಕೂಡ ಹೆಲ್ಪ್ ಮಾಡಿಬಿಟ್ಟು ಸವರ್ಬಿಟ್ಟು ಮತ್ತು ನೀರನ್ನ, ಮಾಮೂಲಿ ನೀರನ್ನ ಪೂಜೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ನೀರನ್ನ ಕೂಡ ಹಾಕ್ಕೊಂಡು ಸವರ್ತಾ ಇದ್ದೀನಿ. ಮತ್ತು ಒಳ್ಳೆ ಬಟ್ಟೆ ಕೂಡ ತೊಗೊಂಡು ಒರೆಸ್ಬಿಡೋಣ. ಅದೆಲ್ಲ ಸ್ವಲ್ಪ ಹಸಿ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ಕೋಬೋದು. ಇದು ಫಸ್ಟು ನಾವು ಪ್ರೊಸೀಜರ್ ಫಾಲೋ ಮಾಡಬೇಕಾಗಿದ್ದು. ಅದಾದಮೇಲೆ ನಮ್ಮದ್ರಲ್ಲಿ ಇದರಲ್ಲೆಲ್ಲನೂ ವಿಭೂತಿ, ಗಂಧ, ಅಕ್ಷತೆ ಎಲ್ಲ ಇಡ್ತಾರಲ್ಲ, ಸೊ ಅದಕ್ಕೆ ವಿಭೂತಿನ ಧರಿಸ್ಕೊತಾ ಇದ್ದೀವಿ. ಬೆನ್ನೆಲುಬಿಗೆ ಮಾತ್ರ ಧರಿಸ್ಕೋಬೇಕು. ಇದು ಫ್ರಂಟಲ್ಲಿ ಅಂದರೆ ಮುಖದಲ್ಲಿ ಏನೂ ಇದು ಮಾಡೋ ಹಾಗಿಲ್ಲ, ಬೆನ್ನೆಲುಬಿಗೆ ಮಾತ್ರ ಸವರ್ಕೋಬೇಕು. ಹಾಗೆ ಅರಿಶಿನ, ಕುಂಕುಮ ಮತ್ತು ಗಂಧ, ಅಕ್ಷತೆ ಕೂಡ ಇಟ್ಕೊತಿದ್ದೀವಿ. ಅವಳು ಕೂಡ ಇಡ್ತಾ ಇದ್ದಾಳೆ, ನಾನು ಹೇಳ್ಕೊಡ್ತಾ ಇದ್ದೀನಿ ಯಾವ ರೀತಿ ಇಡಬೇಕು ಅಂತ. ಅವಳಿಗೂ ಇದು ಫಸ್ಟ್ ಟೈಮು ಅವಳು ಮಾಡ್ತಾ ಇರೋದು. ತೀರಾ ಚಿಕ್ಕವಳಾಗಿರೋದ್ರಿಂದ ನಾನು ಮಾಡಿಸ್ತಾ ಇರಲಿಲ್ಲ. ಸೊ ಇವಾಗ ಹೇಗೂ ಅಣ್ಣ ಇದ್ದಾನೆ ಮತ್ತು ತಂಗಿ ಇದ್ದಾರೆ. ಆ್ಯಕ್ಚುಲಿ ನಮಗೆ ಇದು ಕರ್ನಾಟಕದಲ್ಲಿ ಇದೆ, ಅಂದರೆ ರಾಖಿ ಹಬ್ಬ ಅಂದರೆ ಇದೇನೇ. ನಾವು ಬೇರೆ ದಿನ ರಾಖಿ ಹಬ್ಬ ಅಂತ ಉಪಯೋಗಿಸ್ತೀವಲ್ಲ, ಅದು ಬೇರೆಯೇ ಇರುತ್ತೆ. ಬನ್ನಿ, ಇವಾಗ ಪೂಜೆ ಎಲ್ಲ ಆಗಿದೆ, ಅಂದರೆ ಅಕ್ಷತೆ ಎಲ್ಲ ಆಗಿದೆ. ಈಗ ಊದ್ಗಡ್ಡಿನ ಬೆಳಗ್ಕೊಂಬಿಡೋಣ. ಅವಳ ಕೈಲೇ ಕೊಡ್ತಾಯಿದ್ದೀನಿ ಬೆಳಗೋದಕ್ಕೆ. ನಾನು ಅದನ್ನು ಗಂಟೆ ಎಲ್ಲ ಅಲ್ಲಾಡ್ಸೋಕ್ಕೆ ಇಟ್ಕೊತೀನಿ.
ನೆಕ್ಸ್ಟು ಆರತಿ ಬೆಳಗೋದಕ್ಕೆ ನಾನು ತುಪ್ಪದ ದೀಪ ಹಚ್ಕೊತೀನಿ. ಅದಕ್ಕೆ ಮುಂಚೆ ಒಂದು ಉದ್ದರಣೆ ನೀರನ್ನ ಸೈಡಿಗೆ ಬಿಟ್ಟೆ. ಆರತಿ ಬೆಳಗುತ್ತೆ, ತುಪ್ಪದ ದೀಪ ಹಚ್ಕೊತಾ ಇದ್ದೀನಿ. ತುಪ್ಪದ ದೀಪ ಅದು ಮೇಲ್ಗಡೆ ಸೋರ್ಕೊಂಡ್ಬಿಡ್ತಾಳೆ ಅಂತ ನಾನೇ ಕೂಡ ಕೈಯಲ್ಲಿ ಅವಳನ್ನ ಹಿಡಿಸ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಆವಾಗ ಕೂಡ ಒಂದು ಉದ್ದರಣೆ ನೀರು ಬಿಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಅಕ್ಷತೆ ಇಡು ಅಂತ ಹೇಳ್ತೀನಿ. ಅವನಿಗೆ ಬಂದು ಅಕ್ಷತೆಯನ್ನು ಹಾಕ್ತಾನೆ. ಸೊ ಇದು ಮುಂಚೆ ಇದೆಲ್ಲ ಆಗೋದಕ್ಕೆ ಮುಂಚೆ ರಾಖಿನ ಕಟ್ಟಬೇಕು. ರಾಖಿ ಇನ್ the sense ಒಂದು ಹಂಗೆ ನೂಲಿಗೆ ಮೂರು ಎಳೆ ಇಟ್ಬಿಟ್ಟು ಮತ್ತು ಒಂದು ಹೂವು ಕಟ್ಬಿಟ್ಟು ಅದನ್ನು ದೇವ್ರಿಗೆ ಮುಟ್ಟಿಸ್ಬಿಟ್ಟು ರಾಖಿನ ಕಟ್ಟೋದು. ಸೊ ರಾಖಿ ಎಲ್ಲ ಕಟ್ಟಾದಮೇಲೆ ಅಣ್ಣ ಆಶೀರ್ವಾದ ಮಾಡೋದಿರುತ್ತೆ. ಆಶೀರ್ವಾದ ಇನ್ the sense ಅಕ್ಷತೆಯಿಂದ ಆಶೀರ್ವಾದ ಮಾಡೋದಿರುತ್ತೆ. ಅಣ್ಣನ ಕಾಲಿಗೆ ಬಿದ್ದು ಅವಳು ನೀಟಾಗಿ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಬೇಕು. ಅವಳಿಗೂ ಕೂಡ ಗೊತ್ತಾಗ್ತಿಲ್ಲ. ಸೊ ನಾನು ಹೇಳ್ಕೊಡ್ತಾ ಹೇಳ್ಕೊಡ್ತಾ ಹಾಗೇ ಪೂಜೆ ಮಾಡೋದನ್ನು ಕಲ್ತ್ಕೊಂಡ್ಳು. ಅದಾದಮೇಲೆ ಅಣ್ಣ ಏನಾದ್ರು ಗಿಫ್ಟ್ ಕೊಡಬೇಕಲ್ಲ, ಸೊ ಅದಕ್ಕೆ ಅವನು ಗಿಫ್ಟ್ ತೆಗಿತಾ ಇದ್ದಾನೆ. ಗಿಫ್ಟು ಇದು ಆ್ಯಕ್ಚುಲಿ ನಾವೇ ಕೊಡಿಸಿರೋದು. ಸೊ ಅವನೇ ಅವನ ಕೈಯಿಂದ ಕೊಡ್ತಾ ಇದ್ದಾನೆ. ನಾನು ಹೇಳಿದೆ, ನೀನು ದೊಡ್ಡೋನಾದಮೇಲೆ ಅವ್ನಿಗೇನಾದ್ರು ನೀನು ಗಿಫ್ಟ್ ಕೊಡಬೇಕು ಅಂತ ಹೇಳಿದೆ. ಸೊ ಅದಕ್ಕೆ ಚೆನ್ನಾಗಿರೋದು ಏನಾದ್ರು ಕೊಡ್ತೀನಿ ಅಂತ ಹೇಳ್ದ. ಸೊ ಇದೆಲ್ಲನೂ ಮುಗೀತು ಬೆಳಿಗ್ಗೆ ಪ್ರೊಸೀಜರು. ಅಷ್ಟರಲ್ಲಿ ಟೈಮನೇ ಆಗ್ತಿತ್ತು ಅವನು ತಿಂಡಿ ಎಲ್ಲ ತಿನ್ನೋದಕ್ಕೆ. ನಾನು ಬೇರೆ ಅವತ್ತು ದೋಸೆ ಕೂಡ ಮಾಡಿದ್ದೆ. ಹಾಗೆಯೇ ಪೂಜೆ ಸಾಮಾನೆಲ್ಲ ಹಾಗೆ ಬಿಟ್ಟಿದ್ದೀನಿ, ಆಮೇಲೆ ಎತ್ತಿಟ್ಕೊಳ್ಳೋಣ ಅಂತ. ಇದು ಪ್ರೊಸೀಜರೆಲ್ಲ 10 o'clock ಒಳಗೇ ಮುಗಿಸ್ಕೊಂಡ್ಬಿಟ್ಟಿದ್ವಿ. ಅದಾದಮೇಲೆ ಅವನು ಸ್ಕೂಲ್ಗೆ ಹೋಗ್ಬೇಕಾಗಿತ್ತಲ್ಲ, ಸೊ ಅದರಿಂದ. ಅದಾದಮೇಲೆ ಇವಳು ಆಟ ಆಡಿಕೊಂಡು ಮನೆಯಲ್ಲೇ ಇದ್ಲು. ಅವಾಗೆಲ್ಲ ಏನು ಸರ ಹಾಕ್ಕೊಂಡಿರಲಿಲ್ಲ, ಊಟ ಎಲ್ಲ ನಮ್ದು ಆಗಿತ್ತು. ಸ್ವೀಟ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಅಂದರೆ ನಮ್ಮದು ಸ್ವೀಟ್ ಇನ್ the sense ಇಷ್ಟೇ, ಒಂಥರ ಸ್ವಲ್ಪ ಚಿಗ್ಲಿ ಟೊಮಟೊ ಎಲ್ಲ ಮಾಡ್ತಾರೆ, ನಾನು ಮಾಡಿರಲಿಲ್ಲ ಅಷ್ಟೇ. ಮೇಯ್ನ್ ಇದೆಷ್ಟೇ. ಅದಾದಮೇಲೆ ಸಂಜೆ ಆಗಿದೆ. ಸಂಜೆ ಆದಮೇಲೆ ಅವಳು ಸರನ ಹಾಕ್ಕೊಂಡಿದ್ದಾಳೆ. ಸೊ ಅದಕ್ಕೆ ಹೇಳ್ತಾ ಇದ್ದಾನೆ, ನಾನು ಹೇಳಿದ್ಯಾ ನಾನು ಕೊಟ್ಟಿರೋದು ಅಂತ ಅಂತ ಅಂದ. ಹ್ಞೂ ಹೇಳಿದ್ದೀನಿ ಅಂತ ಅಂದಿದ್ದಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
ಇದನ್ನು ಯಾವಾಗಿಂದ ಹಾಕೊಂಡಿದ್ಯಮ್ಮ? ಇದನ್ನು ಯಾವಾಗಿಂದ ಹಾಕೊಂಡಿದ್ಯಾ? ಬೆಳಿಗ್ಗೆಯಿಂದ ಹಾಕೊಂಡಿದ್ಯಾ? ಯಾವಾಗಿಂದ? ನಾಳೆಯಿಂದ ಹಾಕೊಂಡಿದ್ಯಾ? <laughs> ನಾಳೆನಾ?
ಮನೆಗೆ ಇದನ್ನ ಯಾರು ಕೊಟ್ಟಿದ್ದು? ಅಪ್ಪ. ಏಯ್, ಯಾರು ಕೊಟ್ಟಿದ್ದು ಅದನ್ನ? ಅಮ್ಮ. ಯಾರು ಹೇಳು? ಅಮ್ಮ. ಹಾ, ಯಾರು ಕೊಟ್ಟಿದ್ದು ಅದನ್ನ? ಬೆಳಗ್ಗೆ ಆ ಬೆಳಗ್ಗೆ ನಿನ್ ಕೈ ಕೊಟ್ಟಿದ್ದು ಯಾರು? ಅಮ್ಮ. ಐ, ನಾನ್ ಕೊಟ್ಟಿದ್ದು? ನಾನ್ ಕೊಟ್ಟಿದ್ದು ಏನು? ಶೂ ಅಲ್ಲಿ ಅಲ್ಲಿ ಆಚೆ ಐತೆ.
ಕೈ ತೋರ್ಸು.
ಹಾ, ಹೂವ ಉದ್ರೋಗ್ಬಿಟ್ಟೈತೆ.
ಅಲ್ಲಾಡ್ಸ್ಬೇಡ, ಇರು ಇರು, ಅಲ್ಲ ಅಲ್ಲಿ ತೋರ್ಸು.
ನಿಕ್ಕ ತೋರ್ಸಿ.
ಅವನ ಪಕ್ಕ ಇಕ್ಕೋ.
ಇಕ್ಕು ಇಕ್ಕು ಇಕ್ಕು.
ಸೂಪರ್.
ಸೂಪರ್.
ಸೂಪರ್ ಅಲ್ಲ?
ತೋರ್ಸಿ ಸೂಪರ್ ಅಂತ.
ಕೆಲವು ಇವರಿಬ್ರದ್ದು ಬೈಟ್ಸ್ ಇತ್ತು ಫ್ರೆಂಡ್ಸ್, ಅದನ್ನು ಆ್ಯಡ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವನು ಯಾವ ಥರ ಎಕ್ಸಸೈಸ್ ಮಾಡ್ತಾನೋ ಇವಳು ಕೂಡ ಅದೇ ಥರನೇ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾಳೆ. ಸೊ ಅದೊಂದು ಕ್ಲಿಪ್ನ ತಕ್ಕೊಂಡಿದ್ದೆ. ಇದು ಹಳೆ ಕ್ಲಿಪ್ ಆ್ಯಕ್ಚುಲಿ, ಅದನ್ನು ಸಹಿತ ಆ್ಯಡ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊತ thank you for watching friends.
ಬಾ ಹೇಳು.